Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ A I K K M S Ballari ಜಿಲ್ಲಾ ಸಮಿತಿ ವತಿಯಿಂದ ಇದೇ ತಿಂಗಳು ಮೂವತ್ತನೇ ತಾರೀಕು ಗುರುವಾರ ದಿನ Ballari ನಗರದ ಗಾಂಧಿ ಭವನದಿಂದ ಡಿ ಸಿ ಆಫೀಸ್ವರೆಗೂ ಮೆಣಸಿನಕಾಯಿ ಬೆಳೆಗಾರರು ಬೃಹತ್ ಪ್ರತಿಭಟನಾ ಮೆರ ಮೆರವಣಿಗೆ ಹಮ್ಮಿಕೊಂಡಿದ್ದೀವಿ. ಮುಖ್ಯವಾಗಿ ರಾಜ್ಯ ಸರ್ಕಾರ ಮೆಣಸಿನಕಾಯಿ ಬೆಳೆಗಾರ ಬೇಡಿಕೆನ ಈಡೇರಿಸಬೇಕಂತ ನಾವು ಆಗ್ರಹಿಸ್ಬಿಟ್ಟು ಪ್ರತಿಭಟನೆ ಮಾಡ್ತಾ ಇದೀವಿ. ಡಬಲ್ ಫೈವ್ ತ್ರೀ ಒನ್ ಮೆಣಸಿನಕಾಯಿಗೆ ಕನಿಷ್ಠ ಅಂದ್ರೂ ಇಪ್ಪತ್ತೈದು ಸಾವಿರ ರೂಪಾಯಿ ಬೆಂಬಲ ಬೆಲೆ ಸಿಗಬೇಕು. ಟೂ ಜೀರೋ ಫೋರ್ ತ್ರೀ ಮೆಣಸಿನಕಾಯಿಗೆ, ಬ್ಯಾಡಗಿ ಮೆಣಸಿನಕಾಯಿಗೆ ಐವತ್ತು ಸಾವಿರ ರೂಪಾಯಿ ಬೆಂಬಲ ಬೆಲೆ ಸಿಗಬೇಕು. Ballari ಯಲ್ಲಿ ಮೆಣಸಿನಕಾಯಿ ಮಾರುಕಟ್ಟೆ ಮಾಡ್ಬೇಕಂತೇಳಿ ನಾವು ಆಗ್ರಹಿಸ್ತಾ ಇದೀವಿ. ಯಾಕೆ ಅಂದ್ರೆ ಈ ವರ್ಷ ಮೆಣಸಿನಕಾಯಿ ಬೆಳೆದಿರ್ತಕ್ಕಂಥ ರೈತರು ಇವತ್ತು ಬ್ಯಾಡಗಿಗೆ ಹೋದ್ರೆ, ಮಾರ್ಕೆಟ್ಗೆ ಹೋದ್ರೆ ಒಂದು ಕ್ವಿಂಟಲ್ ಮೆಣಸಿನ್ಕಾಯಿಗೆ ರೇಟ್ ಕೊಡ್ಬೇಕಂತ ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ. ಅದೇ ರೀತಿ ಇನ್ನೊಂದು, ನಮ್ಮ ಮೊನ್ನೆ ಮಳೆಯಿಂದ ಏನು ಇಪ್ಪತ್ತು ದಿನ ಮಳೆ ಬಂತು, ಆ ಮಳೆಯಿಂದ ಸುಮಾರು ಎಕರೆಗೆ ಇಪ್ಪತ್ತು ಕ್ವಿಂಟಲ್ ಮೆಣಸಿನ್ಕಾಯಿ ಬರೋದು ಇವತ್ತು ಐದು ಕ್ವಿಂಟಲ್ ನಷ್ಟ ಆಗ್ತಾ ಇದೆ, ಹದಿನೈದು ಕ್ವಿಂಟಲ್ ಹತ್ತು ಕ್ವಿಂಟಲ್ ಬರ್ತಾ ಇದೆ. ಈ ರೀತಿ ನಷ್ಟದಿಂದ ಒಂದು ರೈತರಿಗೆ ಕಷ್ಟದಲ್ಲಿದ್ರೆ, ಇನ್ನೊಂದು ಗಾಯದ ಮೇಲೆ ಬರೆ ಎಳೆದಂಗೆ ರೈ ರೈ ಕುಸ್ ರೇಟ್ ಕುಸಿತದಿಂದನೂ ಬಹಳ ರೈತರು ಕಷ್ಟದಲ್ಲಿದ್ದಾರೆ. ಸೊ ಈ ಸಂದರ್ಭದಲ್ಲಿ ನಮ್ಮ A I K K M S ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ ಮಾನ್ಯ ಜಿಲ್ಲಾಧಿಕಾರಿಗೆ ನಾವು ಕೇಳಕ್ಕೆ ಇಷ್ಟಪಡ್ತಾ ಇದೀವಿ. ಈ ಸಂಬಂಧಪಟ್ಟ ಮುಖ್ಯಮಂತ್ರಿ ಅವರಿಗೆ ಮತ್ತೆ ಮಿನಿಸ್ಟರ್ ಕೃಷಿ ಸಚಿವರಿಗೆ, Ballari ಇನ್ಚಾರ್ಜ್ ಮಿನಿಸ್ಟರ್ ಅವರು ಇದರಲ್ಲಿ ಮಧ್ಯಸ್ಥಿಕೆ ವಹಿಸ್ಬಿಟ್ಟು ಮನ್ನ ನಮ್ಮ ಮೆಣಸಿನ್ಕಾಯಿ ಬೆಳೆಗಾರರ ಬೇಡಿಕೆಯನ್ನ ಈಡೇರಿಸಬೇಕಂತ ನಾವು ಈ ಮೂಲಕ ಆಗ್ರಹಿಸ್ತಾ ಇದೀವಿ. ನಾಳೆ ಮೂವತ್ತನೇ ತಾರೀಕು Ballari, Kurugodu, ಸಿರುಗುಪ್ಪ, ಕಂಪ್ಲಿ ಈ ನಾಲ್ಕು ತಾಲೂಕುಗಳಿಂದ ಎಲ್ಲ ಹಳ್ಳಿಗಳಿಂದ ನೂರಾರು ರೈತರು Ballari ಗೆ ಬರ್ತಾ ಇದ್ದಾರೆ. ಈ ಒಂದು ಬೃಹತ್ ಪ್ರತಿಭಟನೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕಂತೇಳಿ ಈ ಮೂಲಕ ನಾವು ರೈತರಲ್ಲಿ ಮನವಿ ಮಾಡ್ತಾ ಇದೀವಿ. ಸೊ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಈ ಮೆಣಸಿನ್ಕಾಯಿ ಬೆಳೆನ ಆಹಾರ ಬೆಳೆ ಬೆಳೆ ಅಂತೇಳಿ ಪರಿಗಣಿಸಬೇಕು. ಇವತ್ತು ವಾಣಿಜ್ಯ ಬೆಳೆ ಅಂತ ಸರ್ಕಾರ ಪರಿಗಣಿಸೋದ್ರಿಂದ ಇವತ್ತು ಎಂ ಎಸ್ ಪಿ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಇದರಿಂದ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಇವತ್ತು ಸಾಂಬಾರ್ ಪದಾರ್ಥಕ್ಕೆ ಮೆಣಸಿನ್ಕಾಯಿ ಬೇಕೇ ಬೇಕು. ಮೆಣಸಿನ್ಕಾಯಿ ಇಲ್ಲ ಅಂದ್ರೆ ಆಹಾರ ಸಾಧ್ಯ ಇಲ್ಲ. ಆಹಾರ ಬೆಳೆ ಅಂತೇಳಿ ಪರಿಗಣಿಸಬೇಕು. ಕೇಂದ್ರ ಸರ್ಕಾರ ಎಂ ಎಸ್ ಪಿ ಯಲ್ಲಿ ಕನಿಷ್ಠ ಬೆಂಬಲ ಬೆಲೆ ಅಡಿಯಲ್ಲಿ ಎಲ್ಲಾ ಬೆಳೆಗಳು ಹೆಂಗೆ ಬೆಂಬಲ ಬೆಲೆ ಕೊಡ್ತಾರೆ, ಅದೇ ರೀತಿ ನಮ್ಮ ಮೆಣಸಿನ್ಕಾಯಿ ಬೆಳೆಗೂ ಬೆಂಬಲ ಬೆಲೆ ಕೊಡ್ಬೇಕಂತೇಳಿ ಈ ಮೂಲಕ ಆಗ್ರಹಿಸ್ತಾ ಇದೀವಿ. ಒಟ್ಟಾರೆಯಾಗಿ ಮೆಣಸಿನ್ಕಾಯಿ ಬೆಳೆಗಾರರ ಒಂದು ಬೇಡಿಕೆನ ಸಂಪೂರ್ಣ ಸರ್ಕಾರ ಈಡೇರಿಸಬೇಕಂತೇಳಿ ಈ ಮೂಲಕ ಆಗ್ರಹಿಸ್ತಾ ಇದೀವಿ.
ಸ್ನೇಹಿತರೆ, ಇದು ಬಹಳ ಮಿರ್ಚಿ ನಮ್ಮ Ballari ಜಿಲ್ಲಾದ್ಯಂತ ಬಹಳ ನಷ್ಟಕ್ಕೀಡಾಗಿದ್ದೀವಿ. ಮೂರು ವರ್ಷ ಸತತವಾಗಿ ನಷ್ಟ ಇದೆ. ಇದು ಬ್ಯಾಡಿಗೆ ಮೆಣಸಿನಕಾಯಿಗೆ ಐವತ್ತು ಸಾವಿರ ಕೊಡಬೇಕು, ಡಬಲ್ ಫೈವ್ ತ್ರೀ ಒನ್ಗೆ ಇಪ್ಪತ್ತೈದು ಸಾವಿರ ಕೊಡ್ಬೇಕಂತ ನಮ್ಮ ಬೇಡಿಕೆ ಇದೆ. ಇದು ಸುಮಾರು ಬರೀ ಹತ್ತು ಸಾವಿರ ಹನ್ನೊಂದು ಸಾವಿರ ಈ ರೀತಿ ಕಡಿಮೆ ರೇಟಿಗೆ ಇದಾಗಿದೆ. ಈಗ ಮೂರು ವರ್ಷದಿಂದ ಇಪ್ಪತ್ತೈದು ಸಾವಿರ ಐವತ್ತು ಸಾವಿರ ಎಲ್ಲ ಇತ್ತು ಬ್ಯಾಡಿಗೆ ಮೆಣಸಿನಕಾಯಿ, ಇಪ್ಪತ್ತೈದು ಸಾವಿರ ಡಬಲ್ ಫೈವ್ ತ್ರೀ ಒನ್ ಇತ್ತು. ಹೀಗಾಗಿ ನಾವು ಇವತ್ತು ಹತ್ತು ಹನ್ನೊಂದು ಸಾವಿರ ಕೊಟ್ಟರೆ ಖರ್ಚು ವೆಚ್ಚ ಜಾಸ್ತಿ ಆಗ್ತದವ. ಹಾಗಾಗಿ ನಾವು ರೈತರು ಭಾಳ ಈ ಪೂರ್ತಿ ಸಂಕಷ್ಟಕ್ಕೀಡಾಗಿದ್ದೀವಿ. ಈ ಸಮಯದಲ್ಲಿ ಸರ್ಕಾರ ಸ್ಪಂದಿಸಿ ರೈತರ ನೆರವಿಗೆ ಬರದೆ ಹೋದ್ರೆ ಭಾಳ ತೊಂದರೆಗೆ ಈಡಾಗ್ತಿದ್ವಿ. ಹಾಗಾಗಿ ರೈತರು ಆತ್ಮಹತ್ಯೆ ಮೊರೆ ಹೋಗೋ ರೀತಿಯಲ್ಲಿ ತಪ್ಪಿಸಿ ಅದನ್ನ ಕಾಪಾಡ್ಬೇಕಪ್ಪ ಅಂದ್ರೆ ರೈತರನ್ನ ಎಂ ಎಸ್ ಪಿ ಬೆಲೆಗೆ ಸೇರಿಸ್ಬೇಕಂತೇಳಿ ತಮ್ಮ ಮೂಲಕ ನಾನು ಮನವಿ ಮಾಡಿಕೊಳ್ತಾ ಇದೀವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.